ಅದೊಂದು ಕತ್ತಲ ಕೋಣೆ. ಪರ್ಮಿಷನ್ ಇಲ್ಲದೆ ನೊಣವು ಒಳನುಸುಳೋ ಹಾಗಿಲ್ಲ, ಊದುಬತ್ತಿಯ ಹೊಗೆಯೂ ನುಗ್ಗುವಂತಿಲ್ಲ. ಏಕಾಏಕಿ ಮನುಷ್ಯನೂ ಕೂಡ ಒಳಗೆ ಪ್ರವೇಶಿಸಲು ಅವಕಾಶವಿಲ್ಲ. ಎಲ್ಲವೂ ಈ ಲೇಡಿ ಬಾಸ್ನ ನಿಯಂತ್ರಣದಲ್ಲಿರುತ್ತೆ. ಅಷ್ಟೊಂದು ಭದ್ರವಾಗಿರುವ ಕೋಣೆಯಲ್ಲಿ ಅಂಥದ್ದು ಏನಿರಬಹುದು ಅನ್ನೋ ಕುತೂಹಲ, ಪ್ರಶ್ನೆ, ಕಾತುರ ಎಲ್ಲರಲ್ಲೂ ಮೂಡಿರಬಹುದು. ಅದಕ್ಕೆಲ್ಲ ಉತ್ತರ ನಾವು ಕೊಡ್ತೀವಿ. ಭಾರೀ ಬಂದೋಬಸ್ತ್ನಲ್ಲಿರುವ ಈ ಡಾರ್ಕ್ ರೂಮ್ನಲ್ಲಿರೋದು ಮಶ್ರೂಮ್ ಅಂದ್ರೆ ಅಣಬೆ. ಈ ವಿಸ್ತಾರವಾದ ಕೋಣೆಯಲ್ಲಿ ನಾಗಶ್ರೀ ಎಂಬವರು ಹೊಸದಾಗಿ ಅಣಬೆ ಬೇಸಾಯ ಶುರು ಮಾಡಿದ್ದಾರೆ. ಈಗಾಗಲೇ ಕೊಡಗಿನ ವಿವಿಧೆಡೆ ಅಣಬೆ ಬೇಸಾಯಕ್ಕೆ ಹಲವರು ಕೈ ಹಾಕಿದ್ದಾರೆ. ಆದರೆ ಮಡಿಕೇರಿಯ ಹಳೆ ಖಾಸಗಿ ಬಸ್ ನಿಲ್ದಾಣದ ಬಳಿಯ ಲಾಡ್ಜ್ ಒಂದರಲ್ಲಿ ಸುಮಾರು ಹದಿನೈದು ಲಕ್ಷ ವೆಚ್ಚದಲ್ಲಿ ನಾಗಶ್ರೀ ಎಂಬವರು ಅಣಬೆ ಕೃಷಿ ಆರಂಭಿಸುವ ಹೊಸ ಟ್ರೆಂಡ್ ಸೃಷ್ಟಿಸಿದ್ದಾರೆ. ಉದ್ಯೋಗದಲ್ಲಿದ್ದ ಕೊಡಗಿನ ಕೊಡಗರಹಳ್ಳಿಯ ನಿವಾಸಿ ನಾಗಶ್ರೀ ಎಂಬವರು ಕೆಲಸಕ್ಕೆ ರಿಸೈನ್ ಮಾಡಿ ಹೊಸ ಕೆಲಸದ ಹುಡುಕಾಟದಲ್ಲಿದ್ರು. ತಮಗೆ ಸರಿಹೊಂದುವಂತಹ ಕೆಲಸ ಸಿಗಲೇ ಇಲ್ಲ. ಹೀಗಿದ್ದಾಗ ಅವರಿಗೆ ಥಟ್ಟಂತ ಅಣಬೆ ಕೃಷಿ ಕೈಗೊಳ್ಳುವ ಯೋಚನೆ ಹೊಳಿತು. ತಮ್ಮ ಗೆಳತಿಯರೊಂದಿಗೆ ಈ ಬಗ್ಗೆ ಚರ್ಚಿಸಿ ಇಬ್ಬರೂ ಹೊಸ ಬಿಸಿನೆಸ್ ಮಾಡಲು ತೀರ್ಮಾನಿಸಿದ್ರು. ಅದರಂತೆ ಜಿಲ್ಲಾ ಕೇಂದ್ರ ಮಡಿಕೇರಿಯಲ್ಲಿ ಅಣಬೆ ಬೇಸಾಯ ಆರಂಭಿಸಿದ್ರು.
ಸುಮಾರು ಹದಿನೈದು ಲಕ್ಷ ವೆಚ್ಚ ಮಾಡಿ ವೈಜ್ಞಾನಿಕ ರೀತಿಯಲ್ಲಿ ಕೃಷಿಗೆ ಬೇಕಾದ ಅಗತ್ಯ ಬೇಡಿಕೆಗಳನ್ನು ಪೂರೈಸಿಕೊಂಡರು. ವಿವಿಧ ಬಗೆಯ ಅಣಬೆಗಳ ಪೈಕಿ ಕಿಂಗ್ ಟ್ರಂಪೆಟ್ ಅಣಬೆಯನ್ನು ಆಯ್ಕೆ ಮಾಡಿಕೊಂಡು ಅದಕ್ಕೆ ಬೇಕಾದ ತಯಾರಿಯನ್ನು ಮಾಡಿಕೊಂಡರು. ನೈಸರ್ಗಿಕವಾಗಿ ಇರುವ ರೀತಿಯಲ್ಲೇ ಆ ವಾತಾವರಣವನ್ನು ಸಿದ್ಧಪಡಿಸಿಕೊಂಡ್ರು. ಕೆಮಿಕಲ್ ಫ್ರೀ ಪ್ರಾಡಕ್ಟ್ ಬಳಸಿ ಆರ್ಗ್ಯಾನಿಕ್ ಆಗಿ ಅಣಬೆ ಬೆಳೆಯಲಾಗುತ್ತಿದೆ. ಶೇಕಡ ಎಂಬತ್ತರಷ್ಟು ಮರದ ಹುಡಿ, ಶೇಕಡ ಇಪ್ಪತ್ತರಷ್ಟು ಸೋಯಾಸ್ಕ್ ಸಿದ್ಧವಾಗಿಟ್ಟುಕೊಂಡು ಒಂದು ದಿನ ಮುಂಚಿತವಾಗಿ ನೆನೆ ಹಾಕಬೇಕು. ಮರುದಿನ ಮಿಕ್ಸ್ ಮಾಡಿ ಪಿಪಿ ಕವರ್ಗೆ ಹಾಕಿ ಕೆಲವೊಂದು ವಿಧಾನಗಳ ಬಳಿಕ ಸ್ಟೀಮ್ ಮಾಡಲಾಗುತ್ತದೆ. ಅದೇ ದಿನ ಸಂಪೂರ್ಣ ಸ್ಯಾನಿಟೈಸ್ ಮಾಡಿ ಚೀಲಕ್ಕೆ ತುಂಬಿಸಲಾಗುತ್ತದೆ. ಮರುದಿನ ಬೀಜ ಬಿತ್ತನೆ ಮಾಡಲಾಗುತ್ತದೆ.
ಸೊ ನನ್ನ ಹೆಸರು ನಾಗಶ್ರೀ ಅಂತ. I was working in I T for five years. ಅದಾದಮೇಲೆ ನಾನು ಕಂಪನಿಯಿಂದ ಲೇ ಆಫ್ ಆಯಿತು last one year back. Six months seven months ನಾನು ಜಾಬ್ ಹುಡುಕ್ತೆ. ಜೋ ಜಾಬ್ ಹುಡುಕಿದಾಗ ನನಗೆ ಯಾವುದೇ ಒಳ್ಳೆ ಆಪರ್ಚುನಿಟಿ ಸಿಗಲಿಲ್ಲ. Then I had passion. ನನಗೆ ಯಾವಾಗ ಜಾಬ್ ಹುಡ್ಕೋ ಟೈಮಲ್ಲಿ ನಾನು ಈ ಮಶ್ರೂಮ್ ಒಂದು ಸೈಡಾಗಿ ಒಂದು ಸಲ ಮಾಡ್ಕೊಂಡಿದ್ದೆ ಮನೇಲಿ. ಟ್ರೈ ಮಾಡಿದಾಗ ನನಗೆ ಇದು ಯಾಕೆ ಕಮರ್ಷಿಯಲಾಗಿ ಟ್ರೈ ಮಾಡಬಾರ್ದು ಅಂತ ಒಂದು ಇಂಟ್ರೆಸ್ಟ್ ಬಂದು ನಾನು ಕಿಂಗ್ ಟ್ರಂಪೆಟ್ ಟ್ರೈನಿಂಗ್ ತೊಗೊಂಡೆ. ಸೊ ಟ್ರೈನಿಂಗ್ ತೊಗೊಂಡಿದ್ದು ಬಂದು ನಾನು ಕೊಯಂಬತ್ತೂರಲ್ಲಿ. ಅದಾದಮೇಲೆ ನಾನು ಕೆಲವೊಂದು ಆ್ಯಪ್ಸಲ್ಲಿ ಕೂಡ ನಾನು ಟ್ರೈನಿಂಗ್ ತೊಗೊಂಡಿದ್ದೀನಿ. ನಾನೀಗ ಚೂಸ್ ಮಾಡಿರೋ ಮಶ್ರೂಮ್ ಬಂದು ಕಿಂಗ್ ಟ್ರಂಪೆಟ್ ಅಂತ. ಸೊ ಇದು ಬಂದು healthy, nutritious than compare to any ನೀವು ಬಟನ್ ಮಶ್ರೂಮ್ ಆಗಿರ್ಬೋದು, ಆಯಿಸ್ಟರ್ ಮಶ್ರೂಮ್, ಮಾರ್ಕೆಟಲ್ಲಿ ಯಾವುದೆಲ್ಲ ಅವೈಲೇಬಲ್ ಇದೆ ಮಶ್ರೂಮ್ಸ್ ಅದಕ್ಕಿಂತ ತುಂಬ ನ್ಯೂಟ್ರಿಷಿಯಸ್ ಆಗಿರೋ mushroom. So B P patients ಆಗಿರ್ಬೋದು, ಶುಗರ್ ಇರ್ಬೋದು, ಸೊ ಎವ್ರಿಥಿಂಗ್ ನೀವು ಕಂಪೇರ್ ಮಾಡಿದ್ರೆ this mushroom is very highly nutrient. So ಅದಕ್ಕೋಸ್ಕರ ನಾನು ಯಾಕೆ ಇದನ್ನ ಕೊಡಗಿಗೆ ತೊಗೊಂಬರ್ಬಾರ್ದು ಅಂತ ಒಂದು ಯೋಚನೆ ನಾನು ಇದನ್ನ ಕಮರ್ಷಿಯಲ್ ಆಗಿ ಯೋಚನೆ ಮಾಡಿದೆ. Then I started with procuring seeds. Seeds ಬಂದು ನಾನು ಕೊಯಂಬತ್ತೂರಿಂದ ಫಸ್ಟ್ ತರಿಸಿದೆ. ಅದು ನಂಗೆ ಚೆನ್ನಾಗಿ ವರ್ಕೌಟ್ ಆಗಿಲ್ಲ. ಅದಕ್ಕೆ ಆ್ಯಸ್ ಆಫ್ now ನಮ್ಮ ಬ್ಯಾಂಗ್ಳೂರಲ್ಲೇ ಸೀಡ್ಸ್ ತರ್ತಾ ಇದ್ದೀನಿ. ಅದಾದಮೇಲೆ ಬಂದು ಮರದ ಹುಡಿ. ಸೊ ನಾವು full chemical free product use ಮಾಡ್ತೀವಿ. Whatever it is is fully organic. So ಮರದ ಹುಡಿನ ತೊಗೊಂಬಂದು ಅದಕ್ಕೆ ನಾವು ಸಬ್ಸ್ಟ್ರೇಟ್ ಆಗಿ ನ್ಯೂಟ್ರಿಯೆಂಟ್ ಕೊಡೋಕ್ಕೋಸ್ಕರ ಸೋಯಾ ಹಲ್ಲು ಹಾಕ್ತಾ ಇದ್ದೀನಿ. ಏಯ್ಟಿ ಪರ್ಸೆಂಟ್ ಆಫ್ ಸಬ್ಸ್ಟ್ರೇ ಏನು ಮರದ ಹುಡಿ and then twenty percent of soya hull. So nutrient ಲೆವೆಲ್ಗೆ ಸೋಯಾ ಹಾಕ್ಬೋದು, ಇಲ್ಲ ಕಾಟನ್ ಹಸ್ಕ್ ಹಾಕ್ಬೋದು, ಯಾವುದೇ ರೀತಿ ಸಬ್ಸ್ಟ್ರೇಟ್ ಯೂಸ್ ಮಾಡ್ಬೋದು. ನನಗೆ ಅವೈಲೇಬಲ್ ಆಗಿದ್ದು soya hull, which is available in the market. So ಅದಕ್ಕೋಸ್ಕರ ಅದೇ ಈಸಿ ಅಂತ ನಾನು ತರಿಸ್ಕೋತಿದ್ದೀನಿ. And that is from Tamil Nadu as well. So ಈ ಪ್ರೊಸೀಜರ್ ಹೆಂಗೆ ಅಂತ ಹೇಳಿದ್ರೆ, ನಾವು ಪ್ರೀವಿಯಸ್ ಡೇ ಆಗ ನಮ್ಮ ನಾಳೆ ದಿನದ್ದು ಏನು ಮಾಡಬೇಕು ಅಂತ ಸೊ ಪ್ರೀವಿಯಸ್ ಡೇ ನಾವು ಡಿಸೈಡ್ ಮಾಡಬೇಕಾಗುತ್ತೆ. ಹೆಂಗೆ ಅಂದರೆ ನಾವೀಗ ಸಬ್ಸ್ಟ್ರೇಟ್ನ ನಾವು ಹೈ ಕ್ವಾಲಿಟಿ ಸಬ್ಸ್ಟ್ರೇಟ್ ತೊಗೋಬೇಕು. ಸೊ ಅದನ್ನು ಅಷ್ಟೇ, ಮರದ ಹುಡಿನೂ ಅಷ್ಟೇ, ನಾವು ಹಾರ್ಡ್ ವುಡಿನೇ ತೊಗೋಬೇಕು, ಸಾಫ್ಟ್ ವುಡ್ ಯಾವುದೇ ಯೂಸ್ ಮಾಡೋ ಹಾಗಿಲ್ಲ. ಸೊ ಹಾರ್ಡ್ ವುಡ್ ಬಂದು ನಾವು entire eighty percent of the hard wood along with twenty percent of nutrient. So nutrient ಬಂದು ಅದೇ ಸೋಯಾ ಹಲ್ ಅಥವಾ ಕಾಟನ್ ಹಸ್ಕ್ ಯಾವುದಾದ್ರೂ ಹಾಕ್ಬೋದು. ಸೊ ನಾನು ಸೋಯಾ ಹಲ್ ಯೂಸ್ ಮಾಡ್ತೀನಿ. ಅದನ್ನು ಬಂದು ನಾನು ಪ್ರೀವಿಯಸ್ ಡೇ ನಾನು ಸೋಕ್ ಮಾಡಿ ಹೋಗಿರ್ತೀನಿ. ಸೋಕ್ ಮಾಡಿ ಹೋಗಿದ್ನ ನೆಕ್ಸ್ಟ್ ಡೇ ಬಂದು ಅನ್ನೋದನ್ನ ತಿರ್ಗಾ again we have to mix it, will put it in a P P cover, long cover. ಅದನ್ನು ನಾವು We'll put it in the pasteurise unit. So pasteur unit ಬಂದು that is helpful for steaming. So steam ಮಾಡ್ಬೇಕಾದ್ರೆ ಏನಾಗುತ್ತೆ, ಅಲ್ಲಿರೋ ಹುಟ್ಟು ಅಥವಾ ಯಾವ್ದಾದ್ರು ಮರ ನಮಗೆ ಕಾಣದಿರೋ ಮೈಕ್ರೋ ಆರ್ಗಾನಿಸಮ್ಸ್ ಏನೇನಿರುತ್ತೆ, it will die inside. So basically that's concept. So pasteurising ಯೂನಿಟಲ್ಲಿ steaming ಮಾಡ್ತೀನಿ. That is for five to six hours. Basically six hours ಮಾಡಬೇಕು. So I tried with five to six hours.
ಮಡಿಕೇರಿಯಲ್ಲಿದ್ದ ಮೂವತ್ಮೂರು ಡಿಗ್ರಿ ತಾಪಮಾನದಲ್ಲಿ ಅಣಬೆ ಬೆಳೆಯುವುದು ಅಸಾಧ್ಯದ ಮಾತು. ಆದ್ರಿಂದ ಥರ್ಮಲ್ ಇನ್ಸುಲೇಷನ್ ಮೂಲಕ ಉಷ್ಣಾಂಶ ತಗ್ಗಿಸಲಾಯಿತು. ಬಳಿಕ ಪರೀಕ್ಷಿಸಿದಾಗ ಇಪ್ಪತ್ಮೂರರಿಂದ ಇಪ್ಪತ್ನಾಲ್ಕು ಡಿಗ್ರಿ ತಾಪಮಾನ ಗೋಚರಿಸಿತು. ಆದ್ರೆ ಇಲ್ಲಿಗೆ ಅಗತ್ಯ ಇದ್ದಿದ್ದು ಹದಿನೆಂಟು ಡಿಗ್ರಿ ತಾಪಮಾನ. ಹೇಗೋ ಪರಿಸ್ಥಿತಿಯನ್ನು ನಿಭಾಯಿಸಿಕೊಂಡು ಕಿಂಗ್ ಟ್ರಂಪೆಟ್ ಬೆಳೆಸುವಲ್ಲಿ ಯಶಸ್ವಿಯಾದ್ರು. ಈ ಬೇಸಾಯದ ಸಂದರ್ಭದಲ್ಲಿ ಭಾರಿ ಎಚ್ಚರ ವಹಿಸಬೇಕಾಗುತ್ತದೆ. ಕೋಣೆಯೊಳಗೆ ಲೈಟ್ ಹಾಕುವಂತಿಲ್ಲ, ಕಾಲಿಗೆ ಚಪ್ಪಲಿ ಹಾಕಿ ಪ್ರವೇಶಿಸುವಂತಿಲ್ಲ, ಊದುಬತ್ತಿಯ ಹೊಗೆಯೂ ಬರದಂತೆ ಎಚ್ಚರ ವಹಿಸಬೇಕು. ಮನುಷ್ಯರು ಕೂಡ ಒಳನುಗ್ಗುವ ಮುನ್ನ ಸಂಪೂರ್ಣ ಸ್ಯಾನಿಟೈಸ್ ಆಗಬೇಕು. ಪ್ರತಿದಿನ ಮಾನಿಟರ್ ಮಾಡಲಾಗುತ್ತದೆ. ಒಂದು ಬ್ಯಾಗ್ನಲ್ಲಿ ಫಂಗಸ್ ಕಂಡು ಬಂದ್ರೂ ಕೂಡಲೇ ಡಿಸ್ಪೋಸ್ ಮಾಡಬೇಕು. ಸ್ವಲ್ಪ ಎಚ್ಚರ ತಪ್ಪಿದ್ರೂ ಎಲ್ಲದಕ್ಕೂ ಫಂಗಸ್ ಹರಡುವ ಸಾಧ್ಯತೆ ಇರುತ್ತೆ. ಈ ಎಲ್ಲ ಪ್ರಕ್ರಿಯೆ ಮುಗಿಯೋದಕ್ಕೆ ಸುಮಾರು ಅರವತ್ತರಿಂದ ಅರವತ್ತೈದು ದಿನ ಬೇಕಾಗುತ್ತದೆ.
We are not using any other grow media. Only ನಾವೇನು ಆರ್ಗ್ಯಾನಿಕ್ ಮೆಥಡ್ ಏನಿದೆ ಅದನ್ನೊಂದೇ. ನಾವು ಯಾವುದೇ ರೀತಿ ಗ್ರೋ ಮೀಡಿಯಾ ಆಗಲಿ ಅಥವಾ ಎನಿ ಕೈಂಡ್ ಆಫ್ ಕೆಮಿಕಲ್ ಯಾವುದು ಯೂಸ್ ಮಾಡಲ್ಲ. We will wait at any cost. So by any chance ನಮಗೀಗ ಸ್ಪ್ರೆಡ್ ಆಗಲಿ, ನಾವು ಎವ್ರಿ ಡೇ ಮಾನಿಟರ್ ಮಾಡಬೇಕು. ಫಸ್ಟ್ ಬಂದು ಟ್ವ ತರ್ಟಿ ಫೈವ್ ಡೇಸ್ ನಾನು ಏನು ಹೇಳಿದ್ದೆ ಅದನ್ನ ಬಂದು ಡಾರ್ಕ್ ರೂಮಲ್ಲಿ ಇಡ್ತೀವಿ. So we are not suppose to turn on any lights and ನಾವು ಸ್ಲಿಪ್ಪರ್ಸ್ ಹಾಕೊಂಡು ಓಡಾಡೋಂಗಿಲ್ಲ. ತುಂಬ ಸ್ಯಾನಿಟೈಸ್ ಆಗಬೇಕು. ಇವನ್ not any cosmetics ಆಗಿರ್ಬೋದು, ಪರ್ಫ್ಯೂಮ್ ಆಗಿರ್ಬೋದು, ಇಲ್ಲ ಊದ್ಬತ್ತಿದು ಹೊಗೆ ಆಗಿರ್ಬೋದು, nothing should enter it. So ನಾವು ಎವ್ರಿ ಡೇ ಮಾನಿಟರ್ ಮಾಡ್ಕೊಳ್ತಾ ಇರ್ತೀವಿ. ಸೊ ಅಲ್ಲೇನಾದರೂ ಫಂಗಸ್ ಬಂದಿದ್ರೆ we have to dispose that bags immediately. ಇಲ್ಲಾಂದ್ರೆ ಏನಾಗುತ್ತೆ, ಆ ಫಂಗಸ್ ಇರೋದ್ರಿಂದ ನೆಕ್ಸ್ಟ್ ಇರೋ ಬ್ಯಾಗ್ಸ್ ಕೂಡ ಹಾಳಾಗುತ್ತೆ. ಇನಿಷಿಯಲಿ ನಾನು ಟ್ರೈನಿಂಗ್ ತೊಗೊಂಡಿದ್ದಾಗ ನಾವೀಗ ಫಾರ್ಟಿ ಬ್ಯಾಗ್ಸ್ ಹಾಕಿದ್ರೆ, ಫಾರ್ಟಿ ಬ್ಯಾಗ್ಸಲ್ಲಿ ಹಂಡ್ರೆಡ್ ಹಂಡ್ರೆಡ್ ಗ್ರಾಮ್ ಹಾಕಿದ್ರೆ ನಮ್ಗೆ ಅಟ್ಲೀಸ್ಟ್ ಒಂದು ಪರ್ ಡೇ ಒಂದು four to five K Gs of yield ಬರಬೇಕಿತ್ತು. ಸೊ ಐಡಿಯಲ್ ನಾವು ಇವತ್ತು ಸ್ಪಾನ್ ಮಾಡಿದ್ರೆ ಎಕ್ಸಾಕ್ಟ್ಲಿ ಫಿಫ್ಟಿ ಡೇಸ್ ಆದಮೇಲೆ ಮೈಸಿಲಿಯಂ ಸ್ಪ್ರೆಡ್ ಆಗಿರುತ್ತೆ. ಅದಾದಮೇಲೆ ನನಗೆ fifty five to sixtieth day ನನಗೆ ಫ್ರೂಟಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ನನ್ನ ಬ್ರ್ಯಾಂಡ್ ಅಳಂಬು ನೇಟಿವ್ ಮಶ್ರೂಮ್ಸ್ ಅಂತ. ಇದರಲ್ಲಿ ನಂದು ಯೂನಿಟಲ್ಲಿ ಆ್ಯಸ್ ಆಫ್ now ನಾನು ಕಿಂಗ್ ಟ್ರಂಪೆಟ್ ಮಾಡ್ತಿದ್ದೀನಿ. ಸೊ ಅದರದ್ದು ಬೆಲೆ ಬಂದು ನಾನ್ನೂರು ರೂಪಾಯಿ ಪರ್ ಪ್ಯಾಕೆಟ್ ಬರುತ್ತೆ. ಬಟ್ ಈಗ ನಾನು ಫಸ್ಟ್ ಹೊಸದಾಗಿ ಈ ಕಡೆ ನಾನು ಸ್ಪ್ರೆಡ್ ಮಾಡಬೇಕು, ಕೊಡಗಿಗೆಲ್ಲ ನಾವು ಕೊಡಬೇಕು ಅನ್ನೋ ಕಾರಣಕ್ಕೆ ನಾನು ತ್ರೀ ಸೆವೆಂಟಿ ನೈನ್ ಇಟ್ಕೊಂಡಿದ್ದೀನಿ.
ಅಣಬೆಯಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಿದ್ದು, ಮಧುಮೇಹ, ರಕ್ತದೊತ್ತಡ ಇರುವವರ ಆರೋಗ್ಯಕ್ಕೆ ಉತ್ತಮ ಆಹಾರವಾಗಿದೆ. ಪೌಷ್ಟಿಕಾಂಶ ಮತ್ತು ಜೀವಸತ್ವಗಳು ಇವುಗಳಲ್ಲಿ ಹೇರಳವಾಗಿರುತ್ತೆ. ಒಂದು ಪ್ಯಾಕೆಟ್ ಅಣಬೆಗೆ ಮುನ್ನೂರ ಎಪ್ಪತ್ತು ರೂಪಾಯಿಯಂತೆ ಮಾರಾಟವಾಗ್ತಿದೆ.
ಅಳಂಬು ನೇಟಿವ್ ಮಶ್ರೂಮ್ ಸ್ಟಾರ್ಟ್ ಮಾಡಿ ಸಿಕ್ಸ್ ಮಂತ್ ಆಯಿತು. ಸಿಕ್ಸ್ ಮಂತ್ ಆದಮೇಲೆ ಇವಾಗ ಒಂದು ಒನ್ ಮಂತಿಂದ ಸ್ವಲ್ಪ ಪರವಾಗಿಲ್ಲ, ಇವಾಗ ಈಲ್ಡ್ ಬರ್ತಾ ಇದೆ, ಚೆನ್ನಾಗಿ ಬರ್ತಾ ಇದೆ. Market friends and family almost ಇವಾಗ ಕೇಳ್ಕೊಂಡಿದ್ದೆಲ್ಲ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿನೇ. ಎಲ್ಲ ಚೆನ್ನಾಗಿದೆ, ಟೇಸ್ಟು ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಇದು ಟೇಸ್ಟ್ ಬಂದು ಮೀಟ್ ಥರ, ಮಶ್ರೂಮ್ ಥರ ಮಶ್ರೂಮ್ ಫೀಲೇ ಆಗಲ್ಲ, ಮೀಟ್ ಥರನೇ ಬರುತ್ತೆ ಫೀ. ಅದು ಚೀವ್ ಮಾಡಿದಾಗ ಚೆನ್ನಾಗಿರುತ್ತೆ, ತಿನ್ನ ಖುಷಿ ಆಗುತ್ತೆ ತಿನ್ನೋ. ಇದರಲ್ಲಿ ನಾವು ಕಿಂಗ್ ಕಿಂಗ್ ಟ್ರಂಪೆಟ್ ಮಶ್ರೂಮ್ನ ನಾವು ಮಾಡ್ತಾಯಿದ್ದೀವಿ. ಈ ಕಿಂಗ್ ಟ್ರಂಪೆಟ್ ಮಶ್ರೂಮಿಂದ ಏನು ಉಪಯೋಗ ಅಂತ ಹೇಳಿದ್ರೆ, ಒಂದು ನ್ಯೂಟ್ರಿಷನ್ಸ್ ಮತ್ತು ಇಮ್ಯುನಿಟಿ ಪವರ್ ಜಾಸ್ತಿ ಇರುತ್ತೆ, ಬಿ ಪಿ ಶುಗರ್ ಅಂಥವರೆಲ್ಲ ಒಳ್ಳೆಯದು.
ಅಣಬೆ ಬೇಸಾಯದಲ್ಲಿ ಆಸಕ್ತಿ ಇರುವ ಮಮತಾ ಎಂಬವರು ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಮೂವರು ಮಹಿಳೆಯರು ಸಮಾಜದಲ್ಲಿ ಸ್ವಾವಲಂಬಿಗಳಾಗಿ ಜೀವನ ಕಟ್ಟಿಕೊಂಡಿರುವುದು ಮಾತ್ರವಲ್ಲದೆ ಇತರರಿಗೂ ಮಾದರಿಯಾಗಿರೋದು ನಿಜಕ್ಕೂ ಶ್ಲಾಘನೀಯ. ಸಾವಯವ ಶೈಲಿಯಲ್ಲಿ ಬೆಳೆದ ಮಶ್ರೂಮ್ ಸವಿಯುವ ಆಸೆ ಇದ್ರೆ ನೀವು ಕೂಡ ಒಮ್ಮೆ ತಪ್ಪದೇ ಇಲ್ಲಿಗೆ ಭೇಟಿ ನೀಡಿ ಕಿಂಗ್ ಟ್ರಂಪೆಟ್ನ ರುಚಿ ಸವಿಯಿರಿ.